ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಚಿಕ್ಕ ರೈತರನ್ನ.
ಹ್ಞೂ
ಯಾಕೆ ಅಂತಂದರೆ ದೊಡ್ಡ ರೈತರಿಗೆ ಹೊಟ್ಟೆ ಹಸಿವು ಇರಲ್ಲ ಸರ್, ಸಣ್ಣ ರೈತರಿಗೆ ಹೊಟ್ಟೆ ಹಸಿವು ಇರುತ್ತೆ.
ಹೌದು ಸರ್.
ಸೊ ಅವ್ರ ಹಸುವನ್ನ ನೀಗಿಸೋ ಅಂತ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸೊ ಹಸು ಅದ್ರ ಜೊತೆಗೆ ನಮಗೀಗ nursery ಗೆ ಗೊಬ್ಬರ ಬೇಕು, ಹೊಲಕ್ಕೆ ಗೊಬ್ಬರ ಬೇಕು, ಜೀವಾಮೃತ ಬೇಕು.
ಅಂತ
ಹಾಗಾಗಿ ನಮ್ದೊಂದು ಟೀಮ್ ಇದೆ, ಫರ್ಟಿಲೈಸರ್ ಟೀಮ್ ಅಂತ.
ಟೀಮ್
ಸೊ ಇವರು ಫಸ್ಟ್ ನಮ್ಮಲ್ಲಿ ಹಾಕ್ತೀವಿ.
ಸರ್. ಹ್ಞೂ
ನಮ್ಮಲ್ಲಿ ನಮ್ಮ ವಾತಾವರಣಕ್ಕೆ ಯಾವುದು ಕುಸ್ತಿ ಆಡುತ್ತೋ, ಈಸಿಯಾಗಿ ಬೆಳೆಯುತ್ತೋ, ಹಣ್ಣು ಬಿಡುತ್ತೋ ಇಲ್ಲೋ, ಇದನ್ನೆಲ್ಲದನ್ನು ಟೆಸ್ಟ್ ಮಾಡಿ ಆಮೇಲೆ ರೈತರಿಗೆ ಕೊಡ್ತೀವಿ.
ಅದನ್ನು ನೋಡ್ಕೊಳ್ತಾರೆ. ಓ ಹೋ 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 ರೈತರಿಗೆ
ಯಾಕೆಂದರೆ ಜನರಲ್ ಆಗಿ nursery ಗಳಿಗೆ ಹೋದಾಗ ನೀವೇನು ಕೇಳ್ತೀರಿ, ಗಿಡ ಯಾವುದಿದೆ ಯಾವುದಿಲ್ಲ ಅಷ್ಟೇ ಕೇಳ್ತೀರಿ.
ಹ್ಞೂ
ಬಟ್ ಅದ್ರ ತಾಯಿ ಗಿಡ ಎಲ್ಲಿದು, ಯಾವ ಥರ ಇಳುವರಿ ಬರುತ್ತೆ, ಏನು ಎತ್ತ ಅನ್ನೋದು ಒಂದು ಪ್ರಶ್ನೆ ಮಾಡೋವಂಥ ಅಭ್ಯಾಸನ ರೈತರುಗಳು ಬೆಳೆಸ್ಕೋಬೇಕು. ಭಾಳಷ್ಟು ಸತಿ nurseryಗಳಲ್ಲಿ ಫಾಲ್ಸ್ ಇನ್ಫಾರ್ಮೇಷನ್ ಪಾಸ್ ಆಗುತ್ತೆ.
ಅದ್ರ ಹೌದು ಸರ್.
ಫಾರ್ ಎಕ್ಸಾಂಪಲ್, ಈಗ ತೈವಾನ್ ನಿಂಬೆ ಮಾರ್ಕೆಟಲ್ಲಿ ಯಾವಾಗ ಡಿಮ್ಯಾಂಡ್ ಇಲ್ಲ ಅಂತ ಗೊತ್ತಾಯ್ತೋ ಅದಕ್ಕೆ ಆಸ್ಟ್ರೇಲಿಯಾ ನಿಂಬೆ ಅಂತ ಹೆಸರು ಬಂತು. ಸೊ ಹೀಗೆ ಬೇರೆ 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 ಆಯಾಮಗಳನ್ನು ತಗೊಳ್ತಾ ಇರುತ್ತೆ.
<laughs> ಹೌದು ಸರ್.
ಅದ್ರ ಬಗ್ಗೆ ಆ ಜೆನ್ಯೂನಿಟಿ ಏನಿದೆ ಅನ್ನೋದನ್ನ ರೈತರು ತಿಳ್ಕೋಬೇಕು.
ರೈತ ಬಾಂಧವರಿಗೆ ನಮಸ್ಕಾರ.
ಅದಾದಮೇಲೆ ಗಿಡ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ದಾವಣಗೆರೆ ಜಿಲ್ಲೆಯಲ್ಲಿದ್ದೀವಿ. ಒಬ್ಬ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸುಮಾರು nurseryಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದೀನಿ, ಆದರೆ ಇವ್ರದ್ದು ಒಂಥರ ವಿಭಿನ್ನವಾದಂಥ nursery ಇದೆ. ಇಲ್ಲಿ ವಿಶೇಷವಾಗಿ ಉತ್ತಮ ಗುಣಮಟ್ಟದ ಸಸಿಗಳು ಸಿಗುವ ಜೊತೆಗೆ ರೈತರಿಗೆ ಅದನ್ನು ಬೆಳೆಯುವ ಬಗ್ಗೆ ಉತ್ತಮವಾದ ಮಾಹಿತಿಯನ್ನು ನೀಡ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಇವರು ರೈತರು ಬೆಳೆದಂಥ ಹಣ್ಣುಗಳನ್ನು ಖರೀದಿ ಮಾಡಿ ಪ್ರೊಸೆಸಿಂಗ್ ಮಾಡುವ ಒಂದು ಪ್ಲಾನನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದರೆ ವಿಶೇಷ ವಿಶೇಷ ಹಣ್ಣುಗಳಿರ್ತವೆ, ಅದನ್ನು ಯಾವ ರೀತಿ ಮಾರಾಟ ಮಾಡ್ಬೇಕಂತ ರೈತರಿಗೆ ಕನ್ಫ್ಯೂಸ್ ಇರ್ತದೆ. ಹಾಗಾಗಿ ಅದನ್ನು ಕೂಡ ಬೆಳೆದಂಥ ಬೆಳೆಗೆ ಉತ್ತಮ ಬೆಲೆ ಕೊಡುವಂಥ ಕೆಲಸನೂ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರ ಪದ್ಧತಿ ತುಂಬ ಖುಷಿ ಆಯಿತು. ಬನ್ನಿ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ಬನ್ನಿ
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್. ಕಾರ್ತಿಕ್ ಪಾಟೀಲ್ ಅಂತ, ದಾವಣಗೆರೆ ಜಿಲ್ಲೆ ಬೈಪಾಸಲ್ಲಿ ನಮ್ಮದು nursery ಇದೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ನಾವು ಇಲ್ಲಿ nursery ಮಾಡಿ 6ರಿಂದ 7 ವರ್ಷ ಆಗ್ತಾ ಬಂತು.
ಹಾಂ ಹಾಂ
ಸೊ ಇಲ್ಲಿ ಏನಂದರೆ ನಾವು ಪ್ರತಿಯೊಂದು ಹಣ್ಣಿನ ಗಿಡಗಳ ಬಗ್ಗೆ ಜಾಸ್ತಿ ಒಲವು.
ಹಾಂ ಸರ್.
ಅದ್ರ ಜೊತೆಗೆ ಈಗ nurseryಗೆ ಬಂದಮೇಲೆ ಈಗ ಎಲ್ಲ ಥರ ಗಿಡಗಳು ಬೇಕು ಅಂತ ಕೇಳೋದ್ರಿಂದ ಅಲಂಕಾರಿಕ ಗಿಡಗಳನ್ನು ಇಟ್ಟಿದ್ದೀವಿ.
ಹೌದು.
ಅದ್ರ ಜೊತೆ ಜೊತೆಗೆ ಈಗ ಪ್ರತಿ ಒಂದು ಮಳೆಗಾಲದಲ್ಲಿ ಮಾತ್ರ ಹಣ್ಣಿನ ಗಿಡಗಳ ಸೀಸನ್ ಇರುತ್ತೆ.
ಹಾಂ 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 ಹೌದು ಸರ್.
ಉಳಿದಿದ್ದ ಟೈಮಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಲ್ಯಾಂಡ್ಸ್ಕೇಪಿಂಗ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಸೊ ಈಗ ದೊಡ್ಡ ದೊಡ್ಡ ರೆಸಾರ್ಟ್ ಆಯಿತು, ಮನೆಗಳಿಗಾಯಿತು, ಹಾಸ್ಪಿಟಲ್ಲು, ಹೋಟೆಲ್ಲು, ಈ ಥರ ಇದಕ್ಕೆಲ್ಲ ಗಾರ್ಡನ್ಗಳನ್ನು ಮಾಡ್ತೀವಿ, ನಾವೇ ಗಾರ್ಡನ್ ಮಾಡ್ತೀವಿ.
ಹಾಂ ಸರ್. ನೀವೇ ಮಾಡಿಕೊಡ್ತೀರಿ? ಹಾಂ ಹಾಂ ಹಾಂ.
ಸೊ ಅದಕ್ಕೆ ಬೇಕಾಗಿರೋಂಥ ಗಿಡಗಳನ್ನು ನಾವೇ ತಯಾರು ಮಾಡ್ಕೊಳ್ತೀವಿ.
ಓ ಹೋ ಹೋ ಹೋ.
ಸೊ ಅದು ಬಿಟ್ಟು ಈಗ ಪ್ರಮುಖವಾಗಿ ನಮ್ಮ ಕಾನ್ಸಂಟ್ರೇಷನ್ ಬಂದು ರೈತರು ಸರ್.
ಹಾಂ ಸರ್.
ಸೊ ರೈತರಿಗೆ ಗಿಡ ಯಾವ ಥರ ಚೂಸ್ ಮಾಡಬೇಕು, ಗಿಡ ಯಾವ ವೆರೈಟಿ ಹಾಕಿದ್ರೆ ಉತ್ತಮ, ಹಾಕಿದ ಮೇಲೆ ಅದ್ರ ಯಾವ ಥರ ನಿರ್ವಹಣೆ ಮಾಡಬೇಕು, ನಿರ್ವಹಣೆ ಆದಮೇಲೆ ಅದು ಬರೋ ಫಸಲನ್ನು ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ಹಾರ್ವೆಸ್ಟ್ ಮಾಡಬೇಕು, ಹಾರ್ವೆಸ್ಟ್ ಮಾಡಿದ ಮೇಲೆ ಅದನ್ನು ಯಾವ ಥರ ಪ್ರೋಸೆಸ್ ಮಾಡಬೇಕು.
ಹಾಂ
ಪ್ರೋಸೆಸ್ನ ನೀವೇ ಮಾಡ್ಕೋಬೋದು, ಇಲ್ಲ ಅಂದರೆ ನಮಗೆ ಕೊಟ್ಟರೆ ನಾವು ಮಾಡಿಕೊಡ್ತೀವಿ, ಇಲ್ಲ ನೀವು ಮಾಡ್ಕೊಂಡು ನಿಮ್ಮ ಲೇಬಲ್ ಹಾಕೊಂಡು ನೀವು ಮಾರ್ಬೋದು, ಇಲ್ಲ ನಮಗೆ ಕೊಟ್ಟರೆ ನಾವು ಅದನ್ನು ವೈಟ್ ಲೇಬಲ್ ಅಂದರೆ ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಸರ್, ವೈಟ್ ಲೇಬಲಿಂಗ್ ಅಂತ.
ಹಾಂ ಸರ್.
ಅಂದರೆ ಹೆಂಗೆ ಅಂದರೆ, ಈಗ ಯಾರೋ ಒಬ್ಬ ರೈತ ಇರ್ತಾನೆ, ಅವನಿಗೆ ತನ್ನ ಬ್ರ್ಯಾಂಡ್ ಇಟ್ಕೊಂಡು ಮಾಡೋ ಅವಶ್ಯಕತೆ ಇರಲ್ಲ.
ಹ್ಞೂ
ಅವನ ಪ್ರಾಡಕ್ಟ್ನ ಅವ್ನು ಪ್ರೊಸೆಸ್ ಮಾಡಿ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೆಲವು ಕಂಪನಿಗಳು ತಮ್ಮ ಹೆಸರು ಹಾಕ್ಕೊಂಡು ಮಾರ್ತವೆ.
ಮಾರಾಟ ಮಾಡ್ತಾರೆ.
ಸೊ ಇದಕ್ಕೆ ಬೇಕಾಗಿರೋಂಥ ಎಲ್ಲ ಒಂದು ವ್ಯವಸ್ಥೆನ ನಾವು ಈಗ ಪ್ರಾರಂಭ ಮಾಡಿದ್ದೀವಿ.
ಓಹೋ ಹಾಂ.
ಸೊ ಇದು ಈಗ ಬರೋ ಅಂಥ ಚಿಕ್ಕ, ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಚಿಕ್ಕ ರೈತರನ್ನು.
ಹ್ಞೂ.
ಯಾಕೆ ಅಂತಂದರೆ ದೊಡ್ಡ ರೈತರಿಗೆ ಹೊಟ್ಟೆ ಹಸಿವು ಇರಲ್ಲ ಸರ್, ಸಣ್ಣ ರೈತರಿಗೆ ಹೊಟ್ಟೆ ಹಸಿವು ಇರುತ್ತೆ.
ಹೌದು ಸರ್.
ಸೊ ಅವ್ರ ಹಸುವನ್ನ ನೀಗಿಸೋ ಅಂತ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಸುವು ನೀಗಿಸೋದು ಅಂತಂದರೆ ಅವ್ರೀಗ ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ವಾಟರ್ ಆ್ಯಪಲ್ಲೋ ಮತ್ತೊಂದು ಯಾವುದೋ ಒಂದು ಸಣ್ಣ ಪ್ರಮಾಣದಲ್ಲಿ ಬೆಳೆದಿರ್ತಾರೆ, ಅದನ್ನು ಯಾವ ಥರ ಪ್ರೋಸೆಸ್ ಮಾಡಬೇಕು ಅನ್ನೋದು ಕೆಲವ್ರಿಗೆ ಐಡಿಯಾ ಇರುತ್ತೆ, ಬಟ್ ಅದಕ್ಕೆ ಒಂದು ಬೇಕಾಗಿರೋ ವಾತಾವರಣ ಇರಲ್ಲ.
ಹೌದು ಸರ್.
ಸೊ ಆ ವಾತಾವರಣ ಯಾವ ಥರ ಬೇಕು ಅನ್ನೋದನ್ನು ನಾವು ವಾತಾವರಣ ಕ್ರಿಯೇಟ್ ಮಾಡಿ ಕೊಡ್ತಾ ಇದ್ದೀವಿ.
ಕ್ರಿಯೇಟ್ ಮಾಡಿಕೊಡಿ.
ಸೊ ಇದು ಒಂದು ಪ್ರೊಸೀಜರ್ ಸರ್.
ಹಾಂ
ಈ ಥರದ್ದೆಲ್ಲ ಮಾಡ್ತಾ ಇದೀವಿ. ಅದಲ್ಲದೆ ನಮ್ಮಲ್ಲಿ ಏನಿದೆ, ಏನು ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಂತ ಹೋಗ್ತೀನಿ, ಬನ್ನಿ Please come.
ಸರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಅದ್ರ ಜೊತೆಗೆ ನಮಗೀಗ nursery ಗೆ ಗೊಬ್ಬರ ಬೇಕು, ಹೊಲಕ್ಕೆ ಗೊಬ್ಬರ ಬೇಕು, ಜೀವಾಮೃತ ಬೇಕು. ಹಾಗಾಗಿ ನಮ್ಮದೊಂದು ಟೀಮ್ ಇದೆ, ಫರ್ಟಿಲೈಸರ್ ಟೀಮ್ ಅಂತ.
ಹ್ಞೂ, ಟೀಮ್.
ಸೊ ಇವರು ನಮಗೆ ಗೊಬ್ಬರನೆಲ್ಲ ಪ್ರೊವೈಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇವರು ಗೊಬ್ಬರದ ಜೊತೆಗೆ ನಮಗೆ ಹಾಲು, ಪನ್ನೀರು, ಕುಂದ ಎಲ್ಲದಕ್ಕೂ ಇವರು ಪ್ರೊವೈಡರ್.
ಹೋ ಹೋ ಹೋ. ಸಾಹಿವಾಲ ಏನು ಸರ್?
ಸಾಹಿವಾಲ್ ಸರ್.
ಓಹೋ, ಒಳ್ಳೆ ಬ್ರೀಡು.
2 ಹೋರಿಕರುಗಳಿದೆ. ಈಗ ನೆಕ್ಸ್ಟ್ ಅವನ್ನ ಎತ್ತುಗಳನ್ನು ಮಾಡೋದಂಥ ಒಂದು ಇಂಟೆನ್ಷನ್ ಇದೆ.
ಹಾಂ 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 ಹಾಂ.
ಒಳಗಡೆ ಒಂದು ಹೆಣ್ಕರು ಇದೆ.
ಓಹೋ,
ಇದು ಅವ್ರ ತಾಯಿ, ನಮ್ಮ ತಾಯಿನೂ ಕೂಡ.
ಸೂಪರ್ ಸರ್. ಎಲ್ಲರ ತಾಯಿ,
ಯಾವುದು
ಗೋತಾಯಿ.
ಇದೊಂದು ಲೋ ಕಾಸ್ಟ್ ದನದ ಮನೆ ಸರ್.
ಹಾಂ ಹಾಂ ಹಾಂ
ಈ ಏನು ಪಾಲಿ ಹೌಸ್ ಮಟೀರಿಯಲ್ ಸಿಗುತ್ತಲ್ಲ, ಅದರಲ್ಲೇ ಮಾಡ್ಕೊಂಡಿರೋ ಅಂಥದ್ದು, ಕಡಿಮೆ ಖರ್ಚಲ್ಲಿ ಮಾಡಿರೋ ಅಂಥದ್ದು ಸರ್.
ಹಾಂ ಸರ್. ಕಡಿಮೆ ಖರ್ಚಿನಲ್ಲಿ. ಹ್ಞೂ, ಈ ಕಡೆ ಎಲ್ಲ ಮೇವು ಬಿಡಾಕೇನು ಸರ್?
ಈ ಕಡೆ ಲೆಫ್ಟ್ ರೈಟ್ ಸೈಡಲ್ಲೆಲ್ಲ ಮೇವು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಸೈಡ್ ಆ ಕಡೆ ಸೈಡ್ ದೊಡ್ಡ ಕಟ್ತೀವಿ, ಈ ಕಡೆ ಸಣ್ಣ ಕಟ್ತೀವಿ.
ಓಹೋ ಹೋ.
ಇದು ಹಾಂ
ಸಾಹಿವಾಲ ಕರು, ಸೂಪರ್.
ನಮ್ಮಲ್ಲಿರೋ ತೆಂಗು ವೆರೈಟಿಗಳನ್ನು ತೋರಿಸ್ತಿದ್ದೀನಿ.
ಹಾಂ ಸರ್.
ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗಿಡ ಏನಿದೆಯಲ್ಲ ಆರೆಂಜ್ ಚೌಗಟ್ ಡ್ವಾರ್ಫ್ ಅಂತ ಸರ್.
ಆರೆಂಜ್ ಚೌಕಟ್ ಡ್ರಾಪ್ ಡ್ವಾರ್ಫ್ ವೆರೈಟಿ.
ಚೌಗಟ್ ಡ್ವಾರ್ಫ್ ಅಂತೇಳಿ ಡ್ವಾರ್ಫ್ ವೆರೈಟಿ, ಕೇರಳದ ವೆರೈಟಿ.
ಹ್ಞೂ. ಓಹೋ ಹೋ.
ಇದಕ್ಕೆ ನೀರು ಜಾಸ್ತಿ ಬೇಕು. ನೀರು ಸಫಿಷಿಯೆಂಟ್ ಇರೋ ಜಾಗಗಳಲ್ಲಿ 3ರಿಂದ 3.5 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ.
ಎಳ್ನೀರಿಗೆ ಸೂಕ್ತ ಸರ್.
ಎಳ್ನೀರಿಗೆ.
ಆ ಕಡೆ ಹಿಂದ್ಗಡೆಗೆ ಏನು ಕಾಣಿಸ್ತಾ ಇದೆಯಲ್ಲ ಈ variety Malaysian yellow dwarf ಅಂತೇಳಿ ಸರ್.
ಹಾಂ ಸರ್. ಹಾಂ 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 ಹಾಂ.
ಇದು ಅಷ್ಟೇ 3ರಿಂದ 4 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಉತ್ತಮ ನೀರಿರಬೇಕು, ಎಳ್ನೀರಿಗೆ ಸೂಕ್ತ ಸರ್.
ಎಳ್ನೀರಿಗೆ ಚೆನ್ನಾಗಿದೆ.
ಹೌದು.
ಹ್ಞೂ
ಮತ್ತು ಇದು ಏನು ಕಾಣುತ್ತಲ್ಲ ಈ ವೆರೈಟಿ, ಇಲ್ಲಿ ಹಿಂದ್ಗಡೆ ಇರೋ ವೆರೈಟಿ ಎಲ್ಲ T into D, tall into dwarf ಅಂತ ಸರ್.
ಹ್ಞೂ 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 ಹಾಂ ಹಾಂ ಹಾಂ.
ಹೈಬ್ರಿಡ್ ವೆರೈಟಿ ಇದು.
ಇದು ಎಳ್ನೀರಿಗೆ ರೀ?
ಇದು ಎಳ್ನೀರು ಮತ್ತು ಕೊಬ್ಬರಿ ಎರಡಕ್ಕೂ ಆಗುತ್ತೆ.
ಕೊಬ್ಬರಿ ಎರಡಕ್ಕೂ ಬರುತ್ತೆ.
5 ವರ್ಷಕ್ಕೆ ನಿಮಗೆ ಫಸಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಹಾಂ.
ಇದು ಮಲೇಷಿಯನ್ ಗ್ರೀನ್ ಅಂತ ಸರ್. ಇದು ಮಲೇಷಿಯನ್ ಗ್ರೀನ್ ಅಂತೇಳಿ ಸರ್.
ಇದ್ರದ್ದೇನು ವಿಶೇಷ ಸರ್?
ಇದು ಅಷ್ಟೇ 3ರಿಂದ 4 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ, ಪ್ರೊವೈಡೆಡ್ ಗುಡ್ ವಾಟರ್.
ಹ್ಞೂ ಹ್ಞೂ ಹ್ಞೂ
ನೀರು ಸಫಿಷಿಯೆಂಟ್ ಆಗಿದ್ದರೆ ಮಾತ್ರ 3ರಿಂದ 4 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ಅಂದರೆ 5 ವರ್ಷ ಬೇಕಾಗತ್ತೆ. ಅದ್ರ ಜೊತೆಗೆ ಈ ಗಿಡಗಳನ್ನು ಯಾವುದೇ ಗಿಡ ತಳಿನೇ ಹಾಕಿದ್ರು ನೀರು ಸಫಿಷಿಯೆಂಟ್ ಇರೋಂಥ ಜಾಗಕ್ಕೆ ಮಾತ್ರ ಹಾಕಬೇಕು.
ಹ್ಞೂ ಹೋ ಹೋ
ಎರಡನೇದು, ಈ ಗಿಡ್ಡ ತಳಿಗಳು ಏನಿದಾವಲ್ಲ ಎಳ್ನೀರಿಗೆ ಸೂಕ್ತ ಸರ್, ಒಣ ಕೊಬ್ಬರಿಗೆ ಸೂಕ್ತ ಅಲ್ಲ.
ಹ್ಞೂ
ಯಾಕೆ ಅಂತ ಹೇಳ್ತೀನಿ. ಈಗ ನೀವು 1 ಲೀಟ್ರ್ ನೀರನ್ನ ಆವಿಯಾಗಕ್ಕೆ ಇಡೋಕ್ಕೆ ಒಂದು ಲೋಟ ನೀರನ್ನ ಆವಿಯಾಗಕ್ಕೆ ಇಡೋಕ್ಕೆ ಡಿಫ್ರೆನ್ಸ್ ಎಷ್ಟಿರುತ್ತೆ? ಸೊ ಅದೇ ಥರನೇ ಇದು.
ಹ್ಞೂ
ಸೊ ನಿಮ್ಗೆ ಒಳಗಿರೋ ನೀರು ಕರಗಿದ ಮೇಲೆ ಅದು ಎಣ್ಣೆ ಆಗಬೇಕು, ಆಮೇಲೆ ಕೊಬ್ಬರಿ ಆಗ್ಬೇಕು ಅದು.
ಹಾಂ, ಆಮೇಲೆ ಕೊಬ್ಬರಿ ಆಗ್ಬೇಕು. ಹ್ಞೂ
ಸೊ ಹಾಗಾಗಿ ಒಣ ಕೊಬ್ಬರಿಗೆ ಇದನ್ನು ನೀವು ಮಾಡ್ತೀರಾ ಅಂತಂದರೆ ಲಾಸು, ಯಾಕೆಂದರೆ ಕೊಬ್ಬರಿ ತೆಳು ಇರುತ್ತೆ, ಎಣ್ಣೆ ಅಂಶ ಕಡಿಮೆ ಇರುತ್ತೆ.
ಲಾಸ್. ನೀರಿಗೋಸ್ಕರನೇ ಮಾಡ್ಬೇಕು. ಹ್ಞೂ
ಸೊ ಹಾಗಾಗಿ ನೀವು ಎಣ್ಣೆ ಅಥವಾ ಒಣ ಕೊಬ್ಬರಿಗೆ ಹಾಕ್ತೀರಾ ಅನ್ನೋದಾದರೆ ನಮ್ಮ ಜವಾರಿ ತಳಿ ಅಥವಾ T into D ಸೂಕ್ತ.
ಹ್ಞೂ
ಎಳ್ನೀರಿಗೆ ಆದರೆ ಇದು ಬೆಸ್ಟ್ ವೆರೈಟಿ ಸರ್. ಇದೆಲ್ಲ ನಮ್ಮ Tiptur tall variety sir.
Tiptur tall ever green.
ಇದೆಲ್ಲ Tiptur tall Ever green.
ಹ್ಞೂ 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 ಹ್ಞೂ
ನೀರು ಕಡಿಮೆ ಇದ್ದರೂ ನಡೆಯುತ್ತೆ, ಮೇಂಟೆನೆನ್ಸ್ ಕಡಿಮೆ ಇದ್ದರೂ ನಡೆಯುತ್ತೆ. ಏನು ಹಾಕಿದಾಗೆ 1-2 ವರ್ಷ ಚೆನ್ನಾಗಿ ನೋಡ್ಕೋಬೇಕು ಸರ್.
ಹ್ಞೂ ಆಮೇಲೆ ತನ್ನ
3ರಿಂದ 4 ವರ್ಷ ಬೇಸಿಗೆ ನೀರು ಚೆನ್ನಾಗಿ ನೋಡ್ಕೊಂಡ್ವಿ ಅಂದರೆ 5ನೇ ವರ್ಷದಿಂದ ಏನೂ ಕೇಳಲ್ಲ ಅವು.
ತನ್ನ ಪಾಡಿಗೆ ತಾನೇ ಬೇಕು.
6-7ನೇ ವರ್ಷದಿಂದ ಫಸಲು ಸ್ಟಾರ್ಟ್ ಆಗುತ್ತೆ, ನೆಮ್ಮದಿ.
ಹಾಂ ಸರ್.
ಅದರಲ್ಲೇನು ಜಾಸ್ತಿ ಕೆಲಸ ಇರಲ್ಲ.
ಓಹೋ.
ಬಟ್ ಬೇರೆ ಈ ವೆರೈಟಿಗಳು, ಹೈಬ್ರಿಡ್ ವೆರೈಟಿಗಳು ಏನಾಗ್ತೀವಲ್ಲ, ನಾವು ಎಷ್ಟು ನೀರು ಗೊಬ್ಬರ ಜಾಸ್ತಿ ಕೊಡ್ತೀವೋ ಅಷ್ಟು ಚೆನ್ನಾಗಿ ಕಾಯ್ಬಿಡ್ತವೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಕೇರ್ ಮಾಡ್ಬೇಕು.
ಇಲ್ಲ ಅಂದರೆ ಬೋರ್ಡ್ ಆಗಿ ನಿಂತ್ಕೊಂತವೆ 100%. ಬಟ್ ಅಷ್ಟೇ ಲಾಭನೂ ಇದೆ ಸರ್.
ಹೌದು ಹೌದು ಸರ್.
ಈಗ ಇವು ವರ್ಷಿಕಕ್ಕೆ 120ರಿಂದ 180 ಕಾಯಿ ಬರ್ತವೆ ಜವಾರಿ.
ಹ್ಞೂ
ಅವು 180 ಕಾಯಿಂದ 300 ಕಾಯಿ ತನಕ ಬರುತ್ತೆ, provided good water and fertiliser.
ಹ್ಞೂ ಹ್ಞೂ ಹೌದು
Maintenance ಹಾಗೆ. ಈಗ ನಾವು ಸಿಂಧಿ ಆಕಳು ತಂದು ಇಷ್ಟೇ ಹುಲ್ಲು ಹಾಕಿದ್ರೆ ನಡೆಯಲ್ಲ.
ಹೌದು ಸರ್, ಅದಕ್ಕೆ ತಕ್ಕಂಗೆ ಹಾಕ್ಬೇಕು.
ಸಿಂಧಿ ಆಕಳಿಗೆ ಹಿಂಡಿ ಬೂಸ ಹೆಂಗೆ ಇಡ್ತೀರಾ ಹಂಗೆ ಅವಕ್ಕೆ ಹೈಬ್ರಿಡ್ ಗಿಡ ಹಾಕಿದ್ಮೇಲೆ ಅಥವಾ ಗಿಡತಳಿ ಗಿಡ ಹಾಕಿದ್ಮೇಲೆ ನೀರು ಸಫಿಷಿಯೆಂಟ್ ಕೊಡಬೇಕು, ಗೊಬ್ಬರ ಸಫಿಷಿಯೆಂಟ್ ಕೊಡಬೇಕು.
Okay sir.
ಆ ಥರ ನಾರ್ಮಲ್ ಹಣ್ಣಿನ ಗಿಡಗಳ ಜೊತೆ ಜೊತೆಗೇನೆ ಈಗಿನ ಟ್ರೆಂಡ್ ಹೆಂಗಿದೆ ಅಂದರೆ ಸರ್, ಕೆಲವು ಮೋಸ್ಟ್ ಆಫ್ the ಜನ ಹೆಂಗಾಗಿದೆ ಅಂದರೆ ವಿದೇಶಿ ಹಣ್ಣುಗಳ ಬಗ್ಗೆ ಒಲವು ಜಾಸ್ತಿ ಆಗ್ತಾ ಇದೆ.
ವಿದೇಶಿ ಹಣ್ಣುಗಳು. ಹ್ಞೂ
ಸೊ ಈ ವಿದೇಶಿ ಹಣ್ಣುಗಳನ್ನು ನಾವು ಮಾರೋದು ಈಸಿ, ಎಲ್ಲೋ ಸಿಗುತ್ತೆ ಗಿಡ ತಂದೆ ಮಾರದೆ ಅನ್ನಂಗೆ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾವೇನು ಮಾಡ್ತೀವಿ ಸರ್, ಫಸ್ಟ್ ನಮ್ಮಲ್ಲಿ ಹಾಕ್ತೀವಿ.
ಹ್ಞೂ
ನಮ್ಮಲ್ಲಿ ನಮ್ಮ ವಾತಾವರಣಕ್ಕೆ ಯಾವುದು ಕುಸ್ತಿ ಆಡುತ್ತೋ, ಈಸಿಯಾಗಿ ಬೆಳೆಯುತ್ತೋ, ಹಣ್ಣು ಬಿಡುತ್ತೋ ಇಲ್ಲೋ, ಇದನ್ನೆಲ್ಲದನ್ನು ಟೆಸ್ಟ್ ಮಾಡಿ ಆಮೇಲೆ ರೈತರಿಗೆ ಕೊಡ್ತೀವಿ.
ಅದನ್ನು ನೋಡ್ಕೊಳ್ತಾರೆ. ಓ ಹೋ ಹೋ ಹೋ.
ಯಾಕೆಂದರೆ ರೈತರಿಗೆ ನಾನು ಗಿಡ ಕೊಟ್ಟ ಮೇಲೆ ಅವ್ರ ಹತ್ರ ಒಂದು ಮಾತು ಬರಬಾರ್ದು.
ಹ್ಞೂ ಏನಾದ್ರೂ ಒಣಗಿದ್ರೂ ಇಲ್ಲೇ ಒಣಗಬೇಕು.
ಹಾಂ, ಇಲ್ಲಿ ನೋಡ್ಬೋದು ನೀವು, ಈಗ 20 ಗಿಡ ಈ ವೆರೈಟಿ ಹಾಕಿದ್ದೀನಿ, ಅದರಲ್ಲಿ 3ರಿಂದ 4 ಗಿಡ ಒಣಗಿದೆ.
ಹ್ಞೂ ಹ್ಞೂ ಸರ್. ಹೌದು ಸರ್.
ಅದು ಬಿಟ್ಟು ಉಳಿದಿದ್ದೆಲ್ಲ ಬರ್ತಾ ಇದೆ, ಹೂವು ಆಗ್ತಾ ಇದೆ.
ಹ್ಞೂ
ಸೊ ಹಾಗೆ ಯಾವುದು ಬರುತ್ತೆ, ಯಾವುದಕ್ಕೆ ಏನು ಕಂಡೀಷನ್ ಬೇಕು, ಬಿಸಿಲು ಬೇಕೋ ನೆರಳು ಬೇಕೋ, ಪ್ರತಿಯೊಂದನ್ನು ಈಗ ಇವನ್ನ ಒಂದು 3 ತಿಂಗಳು ಬಿಸಿಲಲ್ಲಿ ಇಡ್ತೀವಿ, 3 ತಿಂಗಳು ನೆರಳಲ್ಲಿ ಇಡ್ತೀವಿ, ಎಲ್ಲ ಚೆಕ್ ಮಾಡ್ತೀವಿ.
ಹ್ಞೂ
ಅದಾದ ಮೇಲೆ ಇದು ಓಕೆ ಅಂತ ಅನ್ಸಿದ ಮೇಲೆ ನಾವು ಕಮರ್ಷಿಯಲ್ಲ ಮಾರಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ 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 ಯಾಕಂದರೆ ಈಗ ನಿಮ್ಮ ಹತ್ರ ಏನು ಮಾಡಿದ್ರು ಒಂದು 3 ತಿಂಗಳು 6 ತಿಂಗಳು ಮಾಡ್ತೀರಿ.
ಹೌದು, ಎಕ್ಸಾಕ್ಟ್ಲಿ, ಹೌದು.
ರೈತರ ಹತ್ರ ಹೋದ್ಮೇಲೆ ವರ್ಷಾನುಗಟ್ಲೆ ಇರ್ತದೆ ಸರ್. ಒಂದು 2-3 ವರ್ಷ ಆದ್ಮೇಲೆ ಒಣಗಿದ್ರೆ ಲಾಸ್ ಅಲ್ಲ.
ನಾವು ಇದಾದ್ಮೇಲೆ ನಮ್ಮ ತೋಟಕ್ಕೆ ಹೋಗ್ತೀವಲ್ಲ, ಅಲ್ಲಿ ತೋರಿಸ್ತೀನಿ ನಿಮಗೆ.
ಹಾಂ ಸರ್.
ಅಲ್ಲಿ ನೀವು ಕೆಲವು ಗಿಡಗಳನ್ನೆಲ್ಲ ಹಾಕಿದ್ದೀವಿ, ಅದರಲ್ಲಿ ಕೆಲವು ಫೇಲ್ ಆಗಿದ್ದಾವೆ, ಕೆಲವು ಬಂದಿದ್ದಾವೆ.
ಹ್ಞೂ
ಸೊ ಬಂದಿದ್ದಾವೆ ಅನ್ನೋವನ್ನ ನಾವು ಧೈರ್ಯವಾಗಿ ರೈತರಿಗೆ ಕೊಡ್ಬೋದು.
ಹ್ಞೂ
ಸೊ ಇದು ನಮ್ಮ ಒಂದು ವೇ ಆಫ್ ಅಪ್ರೋಚ್ ಸರ್. ಈಗ ನೋಡ್ಬೋದು, ಇದರಾಗೆ ನಿಮಗೆ ಬೇರೆ ಬೇರೆ ವೆರೈಟಿಗಳು ತೋರಿಸ್ತೀನಿ ನಿಮಗೆ. ಇದು ಅರ್ಜಬಾಯ್ ಅಂತ ಸರ್. ಅರ್ಜಬಾಯ್ನಲ್ಲಿ ಜಂಬೋ ವೆರೈಟಿ.
ಜಂಬೋ ರೇಟ್ ಇದೆಲ್ಲ. ಹ್ಞೂ ಹ್ಞೂ
ಹಾಂ, ಸೊ ಅದರಲ್ಲಿ ಈಗ ಇವೆಲ್ಲ ಈ ಸೈಜಲ್ಲೇ ಇಲ್ಲಿ ನೋಡ್ಬೋದು, ಫ್ರೂಟಿಂಗ್ ಎಷ್ಟು ಚೆನ್ನಾಗಿದೆ, ಫ್ಲವರಿಂಗ್ ಬರ್ತಾ ಇದೆ.
ಹೌದು ಸರ್.
ಸೊ ಹಾಗೆ ಯಾವ ವೆರೈಟಿ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ ನೋಡ್ಕೊಳ್ತೀವಿ. ಇದು ಹ್ಯಾಸು ಮೊನ್ನೆ ರೀಸೆಂಟಾಗಿ ತಂದು ಹಾಕೊಂಡಿದ್ದೀನಿ. ಅದರಲ್ಲಿ ಒಂದೆರಡು ಗಿಡ ಹೋಗಿದೆ, ಒಂದೆರಡು ಗಿಡ ಚೆನ್ನಾಗಿ ಬರ್ತಾ ಇದೆ.
ಬಟರ್ ಫ್ರೂಟ್ ಏನು ಸರ್ ಇವು?
ಬಟರ್ ಫ್ರೂಟಲ್ಲಿ ಹ್ಯಾಸ್ ವೆರೈಟಿ ಸರ್, ಇದು ಮೆಕ್ಸಿಕನ್ ಹ್ಯಾಸು.
ಮೆಕ್ಸಿಕನ್ ಯಶ್. ಹಾಂ ಸರ್.
ಅದ್ರ ಜೊತೆಗೆ ಇವೆಲ್ಲ ಮ್ಯಾಂಗೋಸ್ಟೀನ್ ಸರ್. ಇವು water apple, velvet apple, mangosteen, ಇವೆಲ್ಲ ರಂಬುಟಾನ್ ಸೀಡ್ಲಿಂಗು.
ಓಹೋ, mangosteen variety. ಹ್ಞೂ ಹ್ಞೂ
ನಾವು ನೆಕ್ಸ್ಟು ಕೆಲವು ಸತಿ ಏನಾಗುತ್ತೆ ಸರ್, ಕೆಲವೊಂದೊಂದು ಹಣ್ಣುಗಳು ಸೀಡ್ಲಿಂಗು ಚೆನ್ನಾಗಿ ಬರ್ತವೆ, ಗ್ರಾಫ್ಟೆಡ್ಡು ನಿಧಾನ ಆಗುತ್ತೆ ನಮ್ಮಲ್ಲಿ ಬರೋದು.
ಹೌದು ಸರ್.
ಕೆಲವು ಸತಿ ನಮ್ಮ ಏರಿಯಾದಲ್ಲಿ, ಅದರಲ್ಲೂ ದಾವಣಗೆರೆ ರೀಜನಲ್ಲಿ ರಂಬುಟಾನು ಅಷ್ಟು ಬೇಗ ಫ್ಲರಿಶ್ ಆಗ್ತಾ ಇಲ್ಲ ಗ್ರಾಫ್ಟೆಡ್ ಗಿಡ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ತಾ ಇದೀವಿ, ಅದಕ್ಕೆ ಒಂದೆರಡು ಸೀಡ್ಲಿಂಗ್ ಗಿಡನ ಫಸ್ಟ್ ನೆಲಕ್ಕೆ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಟಾಪ್ ವರ್ಕ್ ಮಾಡೋದು ಅನ್ನೋದು ಒಂದು ಇಂಟೆನ್ಷನ್.
ಸೀಡ್ಲಿಂಗ್ ಗಿಡನ ಟ್ರೈ ಮಾಡ್ತಾಯಿದ್ರಿ. ಹ್ಞೂ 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 ಹ್ಞೂ
ಸೊ ಅದು if in case ಅದು ಸಕ್ಸಸ್ ಆಗ್ಬೋದು, ಅದಾದಮೇಲೆ ಅದು ಹಾರ್ಡನಿಂಗ್ ಆದರೆ ನೆಕ್ಸ್ಟು ಈ ಥರ ಏನೇನೋ ಎಕ್ಸ್ಪೆರಿಮೆಂಟ್ಗಳು ನಡೀತಾ ಇದ್ದಾವೆ ಸರ್.
ಹೌದು ಸರ್. ಬೇರೆಯವ್ರಿಗೂ ಅನುಕೂಲ ಆಗ್ತದೆ ಸರ್.
ಹಾಗಾಗಿ ಇದು ನೋಡ್ಬೋದು, ಇದೆಲ್ಲ ಅದೇನೆ. ಇವೆಲ್ಲ ಲಾಂಗ್ ಆನಲ್ಲಿ ಬೇರೆ ಬೇರೆ ವೆರೈಟಿಗಳು ಸರ್.
ಹ್ಞೂ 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 ಹ್ಞೂ
ಸೊ ಬೇರೆ ಬೇರೆ ಲಾಂಗ್ ಆನ್ ವೆರೈಟಿಗಳಿದ್ದಾವೆ. ಇದು ರೂಬಿ ಲಾಂಗ್ ಆನ್ ಇದೆ ಇಲ್ಲಿ. ಇದು ರೆಡ್ ಆಮ್ಲ ಸರ್. ಇದು
ಓಹೋ ಹೋ,
ಆಮ್ಲದಲ್ಲೇ full red, dark red ಬರುತ್ತೆ.
red colour ಬರ್ತದೆ.
ಹಾಂ, ಆಮೇಲೆ peach, variegated sapota, Rio Grande cherry ಅಂತ ಸರ್. ಈ ಓಲೋಸೋಪನಲ್ಲಿ ಮತ್ತೊಂದು 5 ವೆರೈಟಿ ಇದಾವೆ ಸರ್.
ಹ್ಞೂ ಹ್ಞೂ
ಓಲೋಸೋಪನಲ್ಲಿ ಬಿಗ್ ಸೈಜ್ ಇದೆ, ಸಣ್ಣ ಸೈಜ್ ಇದೆ, ಮೀಡಿಯಮ್ ಸೈಜ್ ಇದೆ.
ಓಲೋ ಸೂಪರ್. ಹಾಂ ಹಾಂ
ಇದು ನೀಗ್ರೋ ಆ್ಯಪಲ್ ಅಂತ, ಸ್ವಲ್ಪ ನೋಡೋಕ್ಕೆ ನಮ್ಮ ಹನುಮ ಫಲ ಕಂಡಂಗೆ ಕಾಣುತ್ತೆ.
ಅನುಕೂಲ ಕಣ್ಣಂಗೆ ಕಾಣ್. ಇದು ಯಾವ್ದು ಸರ್ ಇದು?
ರೋಲಿನಿಯಾ ಸರ್ ಇದು.
ರೊಲಿನಿಯಾ.
ಇವು ರಂಬುಟಾನ್ ಒಳಗೆ ಬೇರೆ ಬೇರೆ ಎಲ್ಲೋ ಮತ್ತು ಸ್ಕೂಲ್ ಬಾಯ್ 18
ಹ್ಞೂ ಹ್ಞೂ ಹ್ಞೂ
ಹಿಂಗಿದಾವೆ.
ರಂಬುಟಾನ್ ನಿಮ್ಮ ಏರಿಯಾಗೆ ಬರುತ್ತೇನು ಸರ್?
ಅದೇ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ ಸರ್.
ಹ್ಞೂ ಹ್ಞೂ
ಕೆಲವು ಚೆನ್ನಾಗಿ ಆಗ್ತಾ ಇದೆ, ಕೆಲವು ಬರ್ತಾ ಇಲ್ಲ.
ಹ್ಞೂ
ಹಾಗಾಗಿ ಬೇರೆ ಬೇರೆ ವೆರೈಟಿಗಳನ್ನ ಯಾವುದು ಸಸ್ಟೈನ್ ಆಗುತ್ತೆ ಅಂತ ಟ್ರೈ ಮಾಡ್ತಾ ಇದೀವಿ ಸರ್.
ಹಾಂ ಸರ್.
ಆಮೇಲೆ ಇಲ್ಲಿ ನೋಡ್ಬೋದು, ಇದು ಎಲ್ಲ ಲಾಂಗಾನ್ ಒಳಗೆ ಬೇರೆ ಬೇರೆ variety, white longan, Vietnam longan, Vietnam jumbo, durian king.
ಎಲ್ಲನೂ ಬ್ಯಾಗ್ ಹಾಕಿಟ್ರಿ ಸರ್.
ಹಾಂ, ಯಾಕೆಂದರೆ ಸರ್ ಈಗ ನಾವು ಬಿಸಿಲು ನೆರಳು ಎರಡನ್ನೂ ಟ್ರೈ ಮಾಡ್ಬೇಕಾಗಿರೋದ್ರಿಂದ ಬ್ಯಾಗಾಗಿ ಇಟ್ಟಿದ್ದೀವಿ ಈಗ.
ಹ್ಞೂ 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 ಹ್ಞೂ
ಸೊ ಯಾಕಂದರೆ ಶೇಡ್ ನೆಟ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್. ಇದು ನೋಡ್ಬೋದು ಸಂತೋಲ್ದು ಗ್ರಾಫ್ಟೆಡಲ್ಲಿ. ಇವೆಲ್ಲ ಬೇರೆ ಬೇರೆ ವೆರೈಟಿ ಆಫ್ ಇದು ಕೆಲಡಾಂಗ್ ಅಂತ ಸರ್, ಈಗ ಹೊಸ ವೆರೈಟಿ ಬಂದಿರೋದು.
ಕೆಲ್ಡಂಗ್. ಹೌದು ಸರ್.
ಹಾಗೆ Chinese guava, variegated water apple, ಗ್ರಾಮಿ ಚಾಮ, ಇದು ಪಾಕಿಸ್ತಾನ್ ಮಲ್ಬೆರಿ. ಇದು
ಇವೆಲ್ಲ ಎಷ್ಟು ದಿನ ಆಗೈತೆ ಸರ್ ಇವೆಲ್ಲ ಇದಕ್ಕೆ ಹಾಕಿ ಬ್ಯಾಗ್ ಹಾಕಿ?
ಈಗ ಇವನ್ನ ರೀಸೆಂಟಾಗಿ ಹಾಕಿರೋ ಸರ್. ಈ ಮೊನ್ನೆ ಮಳೆಗಾಲದಲ್ಲಿ ಇವನ್ ಬ್ಯಾಗಿಂಗ್ ಮಾಡಿರೋದು.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ ಬ್ಯಾಗು ನಮಗೆ ಸಕ್ಸಸ್ ಆಗಿದಾವೆ ಅನ್ನೋ ಅಂಥವನ್ನೆಲ್ಲ ತೋಟಕ್ಕೆ ಶಿಫ್ಟ್ ಮಾಡಿದ್ದೀವಿ.
ತೋಟಕ್ಕೆ ಒಯ್ದು ಹಾಕಿರಿ. ಹ್ಞೂ ಹ್ಞೂ
ಅದನ್ನು ಫುಲ್ ಕಂಪ್ಲೀಟಾಗಿ ಹಾಕಿದ ಮೇಲೂ ಯಾವ ಫೇಲ್ ಆಗ್ತವೆ ಏನು ಅನ್ನೋದು ಒಂದು ವರ್ಷ ನಾವು ಟ್ರೈ ಮಾಡ್ತೀವಿ ಸರ್.
ಹ್ಞೂ
ಅದಾದಮೇಲೆ ಡಿಸೈಡ್ ತಗೊಳ್ಳೋದು ಆ ಥರ.
ಹ್ಞೂ ಹ್ಞೂ
ಸೊ ಇಲ್ಲಿ ಬೇರೆ ಬೇರೆ ಇದು ಹೊಸದೊಂದು ಕಂಬೋಡಿಯನ್ ಜಾಕ್ ಫ್ರೂಟ್ ಅಂತ ಬಂದಿದೆ. ಪೂರ್ತಿ ಬ್ಲ್ಯಾಕ್ ಕಲರ್ ಬರುತ್ತೆ ಸರ್ ಅದು, ಆ ಥರ.
ಓಹೋ ಹೋ, ಕಾಂಬೋಡಿಯನ್ ಜಾಕ್ ಫ್ರೂಟ್.
ಸೊ ಹಾಗೆ ಬೇರೆ ಬೇರೆ ವೆರೈಟಿಗಳನ್ನ ಟ್ರೈ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವು ಜಬೋಟಿಕಾಬಾದಾಗ ಬೇರೆ ವೆರೈಟಿಗಳು, ಇವು ಲಾಂಗನಲ್ಲಿ ರೂಬಿ ಲಾಂಗನ್ ಇದು, ಅದು 4 ಸೀಸನ್ನು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬೇರೆ ಬೇರೆ ಟ್ರಯಲ್ಸ್ ನಡೀತಾ ಇದ್ದಾವೆ.
ಸರ್ ಸರ್.
ಅದು ಮಲ್ಬೆರಿ ಕೋಲ್ಡ್ ವಾತಾವರಣಕ್ಕೆ ಬರೋ ಮಲ್ಬೆರಿ ಬೇರೆ ಇದೆ, ಬ್ಲ್ಯಾಕ್ಬೆರಿ ಇದೆ.
ಓಹೋ ಹೋ.
ಸೊ ನಮ್ಮ ವಾತಾವರಣಕ್ಕೆ ಯಾವುದು ಸೂಟ್ ಆಗುತ್ತೆ ನೋಡಿಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇಲ್ಲಿ ಸರ್ ಈಗ ಕಿವಿ ವಾಲ್ನಟ್ಟು ಇವು ಟ್ರೈ ಮಾಡೋಕ್ಕೆ ಅಂತ ಹಾಕಿದ್ದೀವಿ. ಬಟ್ ವಾಲ್ನಟ್ಟು ಅಷ್ಟು ಸಸ್ಟೈನ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕಿವಿ ಹೊಸ ಎಲೆಗಳು ಬಂದಿದ್ದಾವೆ, ಬಟ್ ಬಿಸಿಲಿಗೆ ತಡೆಯುತ್ತಾ ಇಲ್ಲ ಅನ್ನೋದು ಚೆಕ್ ಮಾಡ್ಬೇಕು ಸರ್.
ಚೆಕ್ ಮಾಡ್ಬೇಕು. ಇವು ಸರ್?
ಇದು ಜಬೋಟಿಕಾಬಾ ಅಂತ ಸರ್.
ಹಾಂ ಹಾಂ ಹಾಂ
ಜಬೋಟಿಕಾಬಾದಲ್ಲಿ ಬೇರೆ ಬೇರೆ ವೆರೈಟಿಗಳಿದ್ದಾವೆ.
ಹ್ಞೂ ಹ್ಞೂ
ಇದು ಲಿಚಿ ಲೇಯರಿಂಗ್ ಮಾಡಿರೋದು ನಮ್ಮ ಕೊಡಗು ಚಟ್ಟಳ್ಳಿ ಫಾರ್ಮಿಂದ ತಂದಿರೋದು ಲಿಚಿ, ಅಲ್ಲಿದ ಲೇಯರ್ ಮಾಡಿರೋದು.
ಹ್ಞೂ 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 ಲೀಚಿ. ಹ್ಞೂ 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 ಇದೆಲ್ಲ ಜಬಟಿಕಬನ?
ಇದೆಲ್ಲ ಜಬೋಟಿಕಾಬಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಬೇರೆ ಬೇರೆ ವೆರೈಟಿಗಳು ನಮ್ಮಲ್ಲಿ ಯಾವುದು ಚೆನ್ನಾಗಿ ಬರುತ್ತೆ ನೋಡ್ಕೊಂಡು ಮುಂದುವರಿಯೋದು ಅಂತ ಸರ್.
ಹ್ಞೂ ಹ್ಞೂ
ಹಲ್ಸಲ್ಲಿ J33, Thailand red, Vietnam super early, Siddu, ಆಮೇಲೆ ಶಂಕರ, ಈ ಥರದ್ದೆಲ್ಲ ಬೇರೆ ಬೇರೆ ವೆರೈಟಿಗಳಿದೆ. ಅದ್ರ ಜೊತೆಗೆ ಗೋಡಂಬಿ ಇದೆ, ಮೋಸಂಬಿ ಇದೆ, ಕಿತ್ಲೆ ಇದೆ, ಚಕ್ಕೋತ ಇದೆ. ಇದು ಕೆಲಬ್ಯಾಶ್ ಅಂತ ಸರ್. ಇದು ನಿಮಗಾಗಲೇ ನಾನು ನೆಕ್ಸ್ಟ್ ನಾವು ಹೋಗಿ ತೋಟಕ್ಕೆ ಹೋಗುವಾಗ ತೋರಿಸ್ತೀನಿ.
ಹಾಂ ಸರ್.
ಕೆಲಬ್ಯಾಶ್ ಅಂತ ಇಷ್ಟು ದೊಡ್ಡ ಕಾಯಿ ಆಗುತ್ತೆ ಸರ್.
ಓ ಹೋ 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 ಹೋ.
ಈ ಒಂದು ಫುಟ್ಬಾಲ್ ಸೈಜಲ್ಲಿ ಬರುತ್ತೆ ಕಾಯಿ ಅದು.
ಹಾಂ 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 ಬೆಗ್ಗರ್ ಬೌಲ್ ಅಂತಾರಲ್ಲ sir.
ಬೆಗ್ಗರ್ ಬೌಲ್ ಅಂತಾರೆ. S, Beggar bowl ಹೆಂಗೆ ಅಂದರೆ ಸರ್, ಅದು ಆಗಿನ ಕಾಲದಲ್ಲಿ ಈ ಭಿಕ್ಷುಗಳು ಬರ್ತಿದ್ರಲ್ಲ, ಅವ್ರು ಅದನ್ನು ಒಣಗಿಸಿ ಅದನ್ನು ಅರ್ಧಕ್ಕೆ ಕಟ್ ಮಾಡ್ಕೊಂಡು ಅದನ್ನು ಬಳಸ್ತಾ ಇದ್ರಂತೆ.
Right right right. ಹಾಂ ಸರ್. ಹಾಂ
ಸೊ ಹಂಗಾಗಿ ಅದಕ್ಕೆ ಬೆಗ್ಗರ್ಸ್ ಬೌಲ್ ಅಂತ ಹೆಸರು ಸರ್.
ಹ್ಞೂ ಹ್ಞೂ
ಇದು ಮಿರಾಕಲ್ ಫ್ರೂಟು. ಇದು ನೋಡ್ಬೋದು, ಇದು ನಮ್ಮ ಬೇಲ್ದಣ್ಣು ಕಸಿ ಗಿಡ, ಒಳ್ಳೆ ವೆರೈಟಿ.
ಓಹೋ, ಬೇಲ. ಹಾಂ
ಲಕ್ಷ್ಮಣ್ ಫಲ, ಪೀನಟ್ ಬಟರು, ಸಪೋಟ, ಇದು ಬಾರ್ಬಡಸ್ ಚೆರಿ. ನಿಂಬೆನಲ್ಲಿ ಹಲವು ವೆರೈಟಿಗಳಿದಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಲೋಕಲ್ ಇದೆ, ಆಮೇಲೆ ನಮ್ಮ ಕಾಗಜಿ ಇದೆ, ತೈವಾನ್ ನಿಂಬೆ ಇದೆ,
ಖಾಸಗಿ. ಹ್ಞೂ ಹ್ಞೂ ಈ ಕಡೆ ಎಲ್ಲ ರಾಮಫಲನ ಸರ್?
ಅದು ರಾಮಫಲ ಇದೆ, ಇದು ಆಲ್ ಸ್ಪೈಸು, ಇದು ಮಲಯನ್ ಆ್ಯಪಲ್ ಸರ್, ಇದು Malayan apple.
ಓಹೋ, ಮಲಯನ್ ಆ್ಯಪಲ್.
ಆಮೇಲೆ ಮಾವಿನಲ್ಲಿ ಒಂದು 7-8 ವೆರೈಟಿಗಳಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಸದ್ಯ ಟ್ರೆಂಡಿಂಗಲ್ಲಿರೋಂಥ ವೆರೈಟಿಗಳು ಇದ್ದಾವೆ.
ಹ್ಞೂ ಹ್ಞೂ
ಅದು ಈ ಕಡೆ ಸೈಡಲ್ಲಿ ಸೀತಾಫಲ ಒಂದು 2-3 ವೆರೈಟೀಸ್, ಸಪೋಟ ಒಂದು 2-3 ವೆರೈಟಿ, ಆಮೇಲೆ ಹುಣಸೆನಲ್ಲಿ ಒಂದು 4 ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಪೀನಟ್ ಬಟರು, ನೆಲ್ಲಿ, ಬೆಟ್ಟದ ನೆಲ್ಲಿ, ಕಿರ್ನೆಲ್ಲಿ, ಕರಿಬೇವು ಇದೆ, ಆಮೇಲೆ ಇದು ಕೋಕಮ್ ಇದೆ, ನೋನಿ ಇದೆ.
ಸರ್ ಕರಿಬೇವನು ಇದೆ. ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಥರ ಹಣ್ಣಿನ ಗಿಡಗಳು ಇದಾವೆ ಸರ್ ಸ್ಟಾಕಲ್ಲಿ.
ಹ್ಞೂ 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 Super sir.
Star fruit.
ಒಟ್ಟಿನಲ್ಲಿ ಯಾರೇ ರೈತರು ಬಂದರು ಯಾವುದೇ ಗಿಡ ಬೇಕಂದ್ರೂ ಇಲ್ಲ ಅಂತ ಹೇಳಂಗಿಲ್ಲ ಸರ್.
ಹೌದು, ಅಂದರೆ ಪ್ರಾಬ್ಲಮ್ ಏನು ಗೊತ್ತಾ ಸರ್, ಕೆಲವು ಸತಿ ಸ್ಟಾಕ್ ಇರಲ್ಲ.
ಹಾಂ ಸರ್.
ಆ ಟೈಮಲ್ಲಿ ಕೆಲವು ಸತಿ ಟೈಮ್ ತಗೊಳ್ತೀವಿ. ಯಾಕಂದರೆ ಸುಮ್ಮನೆ ತರಿಸ್ಕೊಡೋದಾದರೆ ಬರ್ರಿ ನಿಮ್ಗೆ ನಾಳೆ 2 ದಿವಸ ಬಿಟ್ಟು ತರಿಸ್ಕೊಡ್ತೀನಿ ಅನ್ಬೋದು.
ಹಾಂ ಸರ್.
ಬಟ್ ಆ ಥರ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವೇನು ಕ್ವಾಲಿಟಿ ಜೆನ್ಯೂನ್ ಆಗಿ ನೋಡಿರ್ತೀವಲ್ಲ, ಅವ್ರ ಹತ್ರನೂ ಇದೆಯೋ ಇಲ್ಲೋ ಅನ್ನೋದು ನಮಗೆ ಖಾತ್ರಿ ಆಗಬೇಕು.
ಹಾಂ ಸರ್. ಹ್ಞೂ
ಆ ರೈತನ ಹತ್ರ ಎಷ್ಟು ಸಿಗಕ್ಕೆ ಸಾಧ್ಯನೋ ಅಷ್ಟೇ ಸಿಗಕ್ಕೆ ಸಾಧ್ಯ. ಅವ್ರ ಹತ್ರ ಖಾಲಿ ಆಯ್ತು ಅಂದರೆ ನಾನು ಇನ್ನೊಂದು ಸೀಸನ್ ವೇಟ್ ಮಾಡ್ತೀನಿ.
ಹ್ಞೂ
ಆ ಥರ ಒಂದೋ ಎರಡೋ ರೈತರು ಇರ್ತಾರೆ ಆ ಥರ. ಸೊ ಸುಮ್ಮನೆ ಸಿಕ್ಕಿದ್ದೆಲ್ಲ ತಂದು ಮರ ಅಂತ ಪರಿಸ್ಥಿತಿ ಇಲ್ಲ ಸರ್.
ಹಂಗಂತ ಸಿಕ್ಕಿದ್ದೆಲ್ಲ ತಂದು ಮಾರಲ್ಲ.
ಈಗ ನೋಡ್ರಿ, ಈಗ ಸೀಸನ್ ಮುಗಿತಾ ಬಂತು, ಸ್ಟಾಕ್ ಕಮ್ಮಿ ಕಾಣುತ್ತೆ.
ಓಕೆ ಸರ್. ಹ್ಞೂ
ಸೊ ಹಾಗೆ ಎಷ್ಟು ಜೆನ್ಯೂನ್ ಆಗಿರೋ ಮಟೀರಿಯಲ್ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ಮಾರ್ತೀವಿ.
Okay sir.
ಅದು ಬಿಟ್ಟು ಉಳಿದಿದ್ದಂತೆ ನಮ್ಮಲ್ಲಿ ಏನು ಮದರ್ ಪ್ಲಾಂಟ್ ಬ್ಲಾಕಲ್ಲಿ ಇದಾವೋ ಅವನ್ನ ಮಾತ್ರ ನಾವು ಮಾರ್ತಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ಬ್ಲ್ಯಾಕ್ ಡೈಮಂಡು, ಇದು ವೈಟ್ ಜಾಮೂನು. ಇದು ವರ್ಷದಲ್ಲಿ 2 ಸತಿ ಬಿಡುತ್ತೆ ಸರ್ ಇದು.
ಓಹೋ ಹೋ.
ಈಗ ಇನ್ನೊಂದು 15-20 ದಿವಸಕ್ಕೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಬಿಳಿ ನೇರಳೆ.
ಹಾಂ, ಬಿಳಿ ನೇರಳೆ ಸರ್.
ಹ್ಞೂ. ಇದು ಬಾರ್ಬಡಾಸ್ ಚೆರ್ರಿ.
ಇದು ಬಾರ್ಬಡಸ್ ಚೆರಿ. ಹಾಂ, ಇದು ಚಕೋತ ಫ್ರೂಟ್ ಬರುತ್ತೆ ಸರ್.
ಪಾಟಲ್ಲೇ ಫ್ರೂಟ್ ಬಂದಿದೆ ಸರ್. ಹ್ಞೂ
ಚಕೋತನೂ 3-4 ಇತ್ತು, ಈಗ 3-4 ದಿವಸದ ಹಿಂದೆ ತೆಗೆದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಟರ್ ಫ್ರೂಟು. ಇದು ಇದು ಯಾವ ಗಿಡ ಅಂತ ವೀಕ್ಷಕರಿಗೆ ನೀವು ಹೇಳಕ್ಕೆ ಹೇಳ್ಬೇಕು.
ಹ್ಞೂ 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 ಹ್ಞೂ.
ಹಾಂ,
ಯಾವ ಗಿಡ ಸರ್? ನಮಗೆ ಗೊತ್ತಿಲ್ಲ.
ಇದು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ.
ಹಾಂ ಸರ್.
ಬಟ್ ಅದನ್ನು ನೀವು ಅದನ್ನು ಕ್ಯೂ ಅಂತ ಇಟ್ಬಿಡ್ರಿ, ಹಾಂ, ಜನಕ್ಕೆ ಗೊತ್ತಾಗಲಿ, ಯಾವ್ದು ಕಂಡಿಡಿಲಿ ನೋಡೋಣ.
ಹ್ಞೂ ಹ್ಞೂ ಹ್ಞೂ.
ಇದು ಬಾರೆ ಗಿಡ ಸರ್, ಆ್ಯಪಲ್ ಬಾರೆ, ಸುಂದರಿ ಅಂತ ವೆರೈಟಿ ಹೆಸರು.
ಆ್ಯಪಲ್ ಬೇರು.
ಇದು ವೆರಿಗೇಟೆಡ್ ಗಾವ.
ಹ್ಞೂ ಹ್ಞೂ
ವೆರಿಗೇಟೆಡ್ ಗಾವನು ನಾನು ಮೊನ್ನೆ ಟ್ರಿಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಸೊ ಮತ್ತೆಷ್ಟು ಫ್ಲವರಿಂಗ್ ಆಗಿದೆ ನೋಡಿ.
ಫ್ಲವರಿಂಗ್ ಬಂದಿದೆ. Super sir.
ಇಲ್ಲಿ ಸ್ಕೂಲ್ ಮಕ್ಕಳುಗಳು ಬರ್ತಾರೆ ಸರ್, ಅವ್ರಿಗೆಲ್ಲ ಥರ ಹಣ್ಣಿನ ಗಿಡಗಳು ತೋರಿಸ್ಬೇಕಂತ ಪಾಟಲ್ಲೂ ಕೆಲವು ಇಟ್ಟಿದ್ದೀವಿ
ಹಾಂ ಹಾಂ ಸರ್. ಏಲಕ್ಕಿಲಿ ಯಾವ ವೆರೈಟಿ ಇದಾವೆ ಸರ್?
ಸರ್. ಏಲಕ್ಕಿ ಈಗ ಸದ್ಯ ಜನ ಹೆಂಗೆ ಅಂದರೆ ಸರ್, ಕೇಳೋದು ಟ್ರೆಂಡ್ ಯಾವ್ದಿರುತ್ತೋ ಅದನ್ನು ಕೇಳ್ತಾರೆ.
ಹೌದು,
ಸದ್ಯಕ್ಕೆ ಟ್ರೆಂಡ್ ನಡೀತಿರೋದು ನೆಲ್ಲಣಿ ಗೋಲ್ಡ್.
ನೆಲ್ಲಣಿಗಳು.
ಇದು ನೆಲ್ಲಣಿ ಗೋಲ್ಡೇ ಸರ್. ಬಟ್ ಸಕಲೇಶ್ಪುರ 14 ಕೂಡ ನಮ್ಮ ಏರಿಯಾದಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಬರುತ್ತೆ ಸರ್, 14.
ಹ್ಞೂ ಹ್ಞೂ ಹ್ಞೂ. ಸಕಲೇಶ್ಪುರ 14. ಹ್ಞೂ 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 ಹ್ಞೂ.
ಬಟ್ ಜನಗಳಿಗೆ ಅದು ನಾವು ಹೇಳಿದ್ರೆ ತಲೆಗೆ ಹೋಗಲ್ಲ. ಯೂಟ್ಯೂಬ್ ಮೂಲಕ ಏನು ಬರುತ್ತೋ ಅದೇ ನಿಜ ಅಂತ ಅಂದ್ಕೊಂಬಿಟ್ಟಿದ್ದಾರೆ.
ಹೌದು ಸರ್.
ಯಾಕಂದರೆ ಫಾರ್ ಎಕ್ಸಾಂಪಲ್ ನೀವು ಹೋಗಿ ಯಾರೇ ಅಗ್ರಿಕಲ್ಚರಲ್ ಸೈಂಟಿಸ್ಟು ಅಥವಾ ತೋಟಗಾರಿಕೆ ವಿಜ್ಞಾನಿಗಳನ್ನ ಕೇಳಿದ್ರೆ ಅವ್ರು ಅದನ್ನೇ ಹೇಳೋದು, ನಮ್ಮ ಸಕಲೇಶ್ಪುರ 14 ವೆರೈಟಿ ಏನಿದೆಯಲ್ಲ ಅದು ಭಾಳ ಬ್ಯೂಟಿಫುಲ್ಲಾಗಿ ಬರುತ್ತೆ.
ಹ್ಞೂ ಹ್ಞೂ.
ಬಟ್ ಜನಕ್ಕೆ ಅದು ಹಂಗೆ ರೀಚ್ ಆಗೋದೇ ಇಲ್ಲ ಸರ್.
ಯಾವುದು ಟ್ರೆಂಡಲ್ಲಿರುತ್ತೆ ಅದನ್ನೇ ಕೇಳ್ತಾರೆ, ಆಮೇಲೆ ಬರುತ್ತಾ ಬಿಡುತ್ತಾ ಆಮೇಲೆ.
ಯಾವುದು ಟ್ರೆಂಡ್ ಇರುತ್ತೋ ಅದೇ ಇದಾಗತ್ತೆ ಹಂಗೆ. ಬಟ್ ಸಕಲೇಶ್ಪುರ 14 ಭಾಳ ಬ್ಯೂಟಿಫುಲ್ಲಾಗಿ ಬರ್ತಾ ಇದೆ, ಇದೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ಹ್ಞೂ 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 ಹ್ಞೂ.
ಭಾಳಷ್ಟು ಸತಿ ಏನಾಗುತ್ತೆ ಸರ್, ಸೀಡ್ಸಿಂದ ಮಾಡಿರೋ ಗಿಡಗಳನ್ನು ಹಾಕೋದು ಒಳ್ಳೆಯದು.
ಹೌದು.
ಯಾಕೆ ಈ ಇದರೊಳಗೆ ಅಂದರೆ ಕಂದಿಂದ ತರ್ತೀವಲ್ಲ, ಈಗ ಬಾಳೆನ ಟಿಶ್ಯೂ ಕಲ್ಚರ್ ಯಾಕೆ ಅಪೇಕ್ಷೆ ಪಡ್ತಿದ್ದೀವಿ?
ಹ್ಞೂ
ಯಾಕೆ ಅಂದರೆ ಕಂದು ರೋಗ ಬರುತ್ತೆ ಅಂತ.
ಹ್ಞೂ
ಬಟ್ ಇಂಟರ್ನೆಟ್ಟಲ್ಲಿ ಏನಾಗ್ತಾ ಇದೆ ಸರ್, ಕಂದು ಬೇಗ ಬರುತ್ತೆ, ಬರುತ್ತೆ ನಿಜ ಬೇಗ ಬರುತ್ತೆ, ಬಟ್ ರೋಗ ಅಲ್ಲೆಲ್ಲೋದು ಇದ್ದಿದ್ದು ನಿಮಟೋಡ್ಸ್ ನಿಮ್ಮ ಹೊಲಕ್ಕೂ ಬರುತ್ತೆ.
ಹ್ಞೂ ರೋಗನೂ ಬೇಗ ಬರುತ್ತೆ. ಹೌದು ಸರ್.
ಅದನ್ನು ಯಾರು ಕನ್ಸಿಡರೇಷನ್ ತಗೊಳ್ಳಲ್ಲ. ಒಂದು ವರ್ಷ ಜಲ್ದಿ ಬರುತ್ತೆ ಅನ್ನೋದು ಅಷ್ಟೇ ಯೋಚನೆ ಮಾಡ್ತಾರೆ. ಸೊ ಬಾಳೆಗೆ ನೀವು ಟಿಶ್ಯೂ ಕಲ್ಚರಿಗೆ ಹೋಗ್ತೀರಾ ಅಂದರೆ ಏಲಕ್ಕಿಗೆ ಯಾಕೆ ನೀವು ಮತ್ತೆ ಕಂದಿಗೆ ಹೋಗ್ತಿದ್ದೀರಿ ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಕಾಳುಮೆಣಸು ಸರ್.
ಇದು ಯಾವ ವೆರೈಟಿ ಸರ್? ಕಾಳುಮೆಣಸು ಪಣಿಯೂರನ್ನು.
ಸರ್ ಪಣಿಯೂರು 1. ಆಮೇಲೆ ಲವಂಗ ಇದೆ. ಇದು ಬುಷ್ ಪೆಪ್ಪರ್ ನೋಡಿ ಸರ್, ಇದು ಬುಷ್ ಪೆಪ್ಪರ್ ನೋಡ್ರಿ.
ಓಹೋ ಹೋ, Bush pepper.
ಈ ಮನೆ ಹತ್ರ ಕೆಲವರು ಗಾರ್ಡನಾಗ ಹಾಕೋಬೇಕು ಅಂತಾರಲ್ಲ, ಪಾಟಲ್ಲೇ ಹಾಕ್ಕೋಬೋದು.
ಓಹೋ, ಪಾಟಲ್ಲೇ ಮಾಡ್ಕೋಬೋದು. ಸೂಪರ್ ಸರ್, ಪಾಟಲ್ಲೇ ಯಾವ ರೀತಿ ಬಂದೈತೆ ನೋಡಿ ಸರ್.
ಹೌದು, ಇದು ಲವಂಗ
ಸೂಪರ್ ಸರ್, super. ಈ ಲವಂಗ ಯಾವ ವೆರೈಟಿ ಇದೆ ಸರ್?
ಲೋಕಲ್ಲೇ ಸರ್, ಇವೆಲ್ಲ ಲೋಕಲ್ ವೆರೈಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಲವಂಗ, ಜಾಯಿಕಾಯಿ ಇವೆಲ್ಲ ಲೋಕಲ್ ವೆರೈಟಿಗಳೇ.
ಹ್ಞೂ ಹ್ಞೂ
ಜಾಯಿಕಾಯಿ, ಚಕ್ಕೆ, ಇದು ಜಾಯಿಕಾಯಿ ಸರ್.
ಇದು ಜಾಯಿಕಾಯಿ. ಹ್ಞೂ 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 ಹ್ಞೂ
ಇದು ಚಕ್ಕೆ. ಅದು ಹಿಂದ್ಗಡೆ ಕೋಕೋ ಇದೆ.
ಕೋಕೋ.
ಹಾಂ, ಇದು ವಿಯೆಟ್ನಾಂ ಸೂಪರ್ ಅರ್ಲಿ ಮೊನ್ನೆ ಬಡ್ಡಿಂಗ್ ಮಾಡಿಸಿ ಬ್ಯಾಗ್ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಆ ಕಡೆದು ಬಟರ್ ಫ್ರೂಟು ಅರ್ಕ ಸುಪ್ರೀಮ್ ಇದೆ. ಹಿಂದ್ಗಡೆ ಇರೋದು ಹಾಸ್ ಇದೆ. ಆಮೇಲೆ ಇದು ಸರ್ ಸ್ಟ್ರಾಬೆರಿ ಗಾವ.
ಹ್ಞೂ ಸರ್.
ಆಮೇಲೆ ಇದು ವಾಲ್ನಟ್ಟು, ಕಿವಿ, ಆಮೇಲೆ ಮ್ಯಾಂಗೋಸ್ಟೀನು, ರಂಬುಟಾನು,
ಎಲ್ಲ ವೆರೈಟಿನೂ ಇಟ್ಟಿದ್ದೀರಿ ಸರ್.
ಆಲ್ಮೋಸ್ಟ್ ಎಲ್ಲ ವೆರೈಟಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಆಗಲೇ ಅಲ್ಲೊಂದು ತೋರ್ಸೋದು ನಾನು ಮರ್ತೆ, ನಿಮಗೆ ತೋರಿಸ್ತೀನಿ. ಈ ಜಮ್ನೇರಳೆಯಲ್ಲಿ ಒಂದು ವೆರೈಟಿ ಇದೆ ಸರ್.
ಹ್ಞೂ
ಆ್ಯಕ್ಚುಲಾಗಿ ಅನ್ಐಡೆಂಟಿಫೈಡ್ ವೆರೈಟಿ ಅದು.
ಹ್ಞೂ ಹ್ಞೂ
ಈ ವರ್ಷ ಮೂರನೇ ವರ್ಷ ಸರ್ ಅದು. ಒಂದು 8,000 ರೂಪಾಯಿ ದುಡ್ಡಾಗಿದೆ ಅದರಲ್ಲಿ.
ಓಹೋ ಹೋ.
ಅಂದರೆ ನಾನು ಎಕನಾಮಿಕ್ಸ್ ಯಾಕೆ ಕೇಳ್ತಿದ್ದೀನಿ ಅಂತ ಅಂದರೆ, 100 ರೂಪಾಯಿ ಕೆಜಿ, 150 ರೂಪಾಯಿ ಕೆಜಿ, 200 ರೂಪಾಯಿ ಕೆಜಿ ಥರ ಮಾರಿದ್ವಿ.
ಹ್ಞೂ
ಫಸ್ಟ್ ಕ್ವಾಲಿಟಿ ದೊಡ್ಡ ಸೈಜ್ ಇರೋ ಹಣ್ಣನ್ನು 200 ರೂಪಾಯಿ ಕೆಜಿ ಹಂಗೆ ಮಾರಿ.
ಹ್ಞೂ
ನಾನು ಹೇಳ್ತೀನಿ ಯಾಕೆ ಹೇಳ್ತಿದ್ದೀನಿ ಇದನ್ನು ಅಂತಂದರೆ, ನೀವು ಒಂದೇ ಕ್ರಾಪ್ ಹಾಕಿದ್ರೆ ಏನಾಗುತ್ತೆ, ಅಟ್ಲೀಸ್ಟ್ ಒಂದೊಂದು ಗಿಡ ಈ ಥರದ್ದು ಹಾಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ.
ಹ್ಞೂ
ಸೊ ಒಂದು ಅಥವಾ ಎರಡು ನೀವು ಈ ಥರ ನೇರಳೆ ಗಿಡ ಹಾಕೊಂಡ್ರೆ ಅಂದರೆ ಅಟ್ಲೀಸ್ಟ್ ಒಂದು 10,000 ರಿಂದ 15,000 ರೂಪಾಯಿ ಎರಡರಿಂದ ಬರುತ್ತೆ ಅನ್ಕೊಳ್ಳೋಣ. ಸೊ ಅದು ಒಂದು ಅಡಿಷ್ನಲ್ ಇನ್ಕಮ್ ನಿಮ್ಗೆ ಆದ್ರೆ ಆ ದುಡ್ಡಲ್ಲಿ ನೀವು ಯಾವುದೋ ನಿಮ್ಮ ಡ್ರಿಪ್ ಮೇಂಟೆನೆನ್ಸ್ ಖರ್ಚಿಗೆ ಆಗ್ಬೋದು, ಈ ಥರದ್ದಿರುತ್ತೆ.
ಇನ್ಕಮ್. ಹ್ಞೂ
ಸೊ ಯಾವಾಗಲೂ ಒಂದೇ ಥರ ಗಿಡನ ಬೆಳೆಸಬಾರ್ದು, ಮಲ್ಟಿಪಲ್ ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಇರಬೇಕು. ಆಮೇಲೆ ಈಗೆಲ್ಲ ಜನಗಳಲ್ಲಿ ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಸರ್, ಈವನ್ ಹಳ್ಳಿಯ ಐದನ ಹತ್ರನೂ ಸ್ಮಾರ್ಟ್ಫೋನೇ.
ಐತೆ.
ಸೊ ಹಾಗಿದ್ದಾಗ ಆ ಸ್ಮಾರ್ಟ್ಫೋನ್ ಇದೆ ಅಂತ ಅಂದಾಗ ಅಟ್ಲೀಸ್ಟ್ ಒಬ್ಬನ ಫೋನಲ್ಲಿ 500 ಜನ ಕಾಂಟ್ಯಾಕ್ಟ್ಸ್ ಇರ್ತಾವೆ ಸರ್.
ಹ್ಞೂ ಸರ್.
ಆ 500 ಜನದಲ್ಲಿ 100 ಜನಕ್ಕೆ ನಾವು ಹಣ್ಣು ಮಾರೋಕ್ಕಾಗತ್ತೆ ತಾನೆ? 100% ಮಾರ್ಬೋದು.
ಆರಾಮಾಗಿ ಮಾರ್ಬೋದು ಸರ್, ಆರಾಮಾಗಿ
ನಾವು ಬೆಳೆದಿರೋದನ್ನು ನಮ್ಮ ಸುತ್ತಮುತ್ತ ಇರೋರಿಗೆ ಮಾರಿದರೆ ನೀವು ಮಾರ್ಕೆಟಿಗೆ ತಗೊಂಡೋಗಿ ಹಾಕೋಕ್ಕಿಂತ ಹೆಚ್ಚಿನ ದುಡ್ಡು ಮಾಡ್ಬೋದು. ಇದು ಸಾರ್ವತ್ರಿಕ ಸತ್ಯ ಸರ್. ಬಟ್ ನಾವು ಯಾರೂ ಟ್ರೈ ಮಾಡೋಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಕೇಳಿದ್ರೆ ಅವನೇನು ಅನ್ಕೊಂತಾನೋ, ಫ್ರೀ ಕೇಳ್ತಾನೇನೋ ಸರ್.
ಇವನೇನು ಅನ್ಕೋತಾನ. ಹಾಂ,
ಫ್ರೀ ಕೇಳೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ 500 ಜನದಲ್ಲಿ 100 ಜನನಾರು ದುಡ್ಡು ಕಟ್ಟು ಖರೀದಿ ಮಾಡೋರು ಇದ್ದಾರೆ.
ದುಡ್ಡು ಮಾಡ್ತಾರೆ ಸರ್.
ಅಷ್ಟು ಮಾಡಿ ನಿಜವಾಗ್ಲೂ ಲಾಭ ಜಾಸ್ತಿ ಆಗುತ್ತೆ. ಎಲ್ಲ ಥರ ವೈವಿಧ್ಯಮಯ ಗಿಡಗಳನ್ನು ಬೆಳೆಸೋದನ್ನು ಪ್ರಯತ್ನ ಮಾಡೋಣ. ಅದಕ್ಕೆ ಬೇಕಾಗಿರೋಂಥ ಪ್ಲಾಂಟಿಂಗ್ ಮೆಟೀರಿಯಲ್ಗಳು ನಮ್ಮ ಹತ್ರ ಇದೆ. ನಾವು ನಮ್ಮ ಹತ್ರನೇ ಖರೀದಿ ಮಾಡೋ ಅಂತ ಹೇಳತ್ತಿಲ್ಲ. ಜನರಲ್ಲಾಗಿ ನಿಮಗೆ ಪ್ರತಿಯೊಬ್ಬರೂ ಎಲ್ಲ ಥರ ಗಿಡಗಳನ್ನು ನಿಮ್ಮ ಹತ್ರದಲ್ಲಿರೋ nursery ಯಿಂದನೇ ಖರೀದಿ ಮಾಡಿ ಹಾಕ್ರಿ. ಬಟ್ ಎಲ್ಲ ಥರದನ್ನು ಬೆಳೆಸ್ರಿ ಅಂತ ಹೇಳ್ತೀವಿ.
ಆದರೆ ಅದು ಎಷ್ಟು ನೈಜವಾಗಿದೆ ಆ ಸಸಿ, ಯಾವ ತಾಯಿಯಿಂದ ಬಂದಿದೆ ಅದನ್ನು ನೋಡ್ಬಿಟ್ಟು ಖರೀದಿ ಮಾಡಿರಿ.
ಹಾಂ, ಅದು ಭಾಳ ಇಂಪಾರ್ಟೆಂಟ್ ಸರ್. ನೀವು ಜನರಲ್ಲಾಗಿ ನರ್ಸರಿಗಳಿಗೆ ಹೋದಾಗ ನೀವೇನು ಕೇಳ್ತೀರಿ, ಗಿಡ ಯಾವುದಿದೆ ಯಾವುದಿಲ್ಲ ಅಷ್ಟೇ ಕೇಳ್ತೀರಿ.
ಹ್ಞೂ
ಬಟ್ ಅದ್ರ ತಾಯಿ ಗಿಡ ಎಲ್ಲಿದು, ಯಾವ ಥರ ಇಳುವರಿ ಬರುತ್ತೆ, ಏನು ಎತ್ತ ಅನ್ನೋದು ಒಂದು ಪ್ರಶ್ನೆ ಮಾಡೋವಂಥ ಅಭ್ಯಾಸನ ರೈತರುಗಳು ಬೆಳೆಸ್ಕೋಬೇಕು. ಅದ್ರ ಜೊತೆಗೆ ಪ್ರಶ್ನೆ ಮಾಡಿದ್ದನ್ನು ಅವ್ರು ಉತ್ತರ ಕೊಟ್ಟಾಗ ಕೆಲವು ಸತಿ ಈಗ ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ. ಕೆಲವರು ತಂದು ಖರೀದಿ ಮಾಡಿ ಮಾರ್ತಿರ್ತಾರೆ, ಕೆಲವರು ಅವರೇ ಬೆಳೆಸಿ ಮಾರ್ತಿರ್ತಾರೆ.
ಹೌದು.
ಎಲ್ಲರೂ ಬೆಳೆಸೇ ಮಾರೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ ಜಾಯ್ಕಾಯಿನ ನನಗೆ ಗೊತ್ತಿರೋಂಥ ಒಬ್ಬ ರೈತರ ಹತ್ರ ನಾನು ತರಿಸ್ಕೊಂಡು ಮಾರ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನನ್ನ ಹತ್ರ ಜಾಯಿಕಾಯಿ ತಾಯಿ ಮರ ಇಲ್ಲ.
ಹೌದು
ಸೊ ಆ ಜೆನ್ಯೂನಿಟಿ ಆ ಮನುಷ್ಯ ಕೊಡ್ತಾನೆ ಅಂದರೆ ದಯವಿಟ್ಟು ಆ ಥರ ಹತ್ರ ತೊಗೋಬೋದು. ಅದು ಭಾಳ ಮುಖ್ಯ. ಯಾಕೆಂದರೆ ಏನಾಗುತ್ತೆ, ಸುಮ್ಮನೆ ತಂದ್ವಿ ಮಾರಿದ್ವಿ ಅನ್ನೋ ಥರ ಆದರೆ ರೈತರಿಗೆ ತುಂಬ ಲಾಸ್ ಆಗುತ್ತೆ. ಸೊ ಯಾವಾಗಲೂ ಟೆಕ್ನಿಕಲಿ ಅದ್ರ ಬಗ್ಗೆ ಗೊತ್ತಿರೋ ಅಂಥ ನರ್ಸರಿಗಳಿಗೆ ಹೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಮಾತಾಡಿ.
ಹೌದು ಸರ್.
2 ರೂಪಾಯಿ ಜಾಸ್ತಿ ಆಗಲಿ, ಬಟ್ ಆ ಬಗ್ಗೆ ಜ್ಞಾನ ನಿಮಗೆ ಕೊಡೋ ಅಂಥವ್ರು ಆಗಬೇಕು ಅವರು. ಅದು ಭಾಳ ಇಂಪಾರ್ಟೆಂಟ್ ಖಂಡಿತ.
ಮುಂದೆ ಏನೇ ಸಮಸ್ಯೆ ಬಂದ್ರೂ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು.
ಈಗ ನಿಮ್ಗೆ ಯಾವುದೋ ಒಂದು ನಿಂಬೆ ಗಿಡನೇ ಹಾಕಿರ್ತೀರಿ, ಅದಕ್ಕೆ ಯಾವುದೋ ಒಂದು ಹುಳ ಬರುತ್ತೆ, ಅದ್ರ ಬಗ್ಗೆ ನಿಮಗೆ ಪ್ರತಿ ಸತಿನೂ ನೀವು ತೋಟಗಾರಿಕೆ ಇಲಾಖೆಗೆ ಹೋಗೋಕ್ಕಾಗೋದಿಲ್ಲ. ಯಾಕೆಂದರೆ ಅವ್ರಿಗೂ ಒಬ್ಬ ರೈತರ ಅಲ್ವಲ್ಲ.
ಹ್ಞೂ
ಆ ಥರ ಇದ್ದಾಗ ನಿಮಗೆ ಗಿಡ ಕೊಟ್ಟವ್ರನ್ನ ಅಪ್ರೋಚ್ ಈಸಿಯಾಗಿ ಮಾಡ್ಬೋದು ನೀವು, ಅವ್ರಿಗಿಂತ ಮುಂಚೆಯಾಗಿ ಇವರೇ ಸಿಗ್ತಾರೆ.
ಹೌದು ಸರ್.
ಸೊ ಹಂಗಿದ್ದಾಗ ಅವರು ನಾಲೆಡ್ಜ್ ಇದ್ದಾರಾ ಇಲ್ಲೋ, ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಇದೆಯೋ ಇಲ್ಲೋ ಅಂತ ಅನ್ನೋಂಥ ನರ್ಸರಿಗಳನ್ನು ನೋಡಿಕೊಂಡು ಅಂಥವ್ರ ಹತ್ರ ತಗೊಳ್ಳಿ.
ಹೌದು ಸರ್.
ಅದು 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 ನಂದು ಒಂದು ಸಣ್ಣ ಕೋರಿಕೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ತುಂಬ ನೋಡ್ತಾ ಇದ್ದೀವಿ, ಭಾಳಷ್ಟು ಸತಿ ನರ್ಸರಿಗಳಲ್ಲಿ ಫಾಲ್ಸ್ ಇನ್ಫಾರ್ಮೇಷನ್ ಪಾಸ್ ಆಗುತ್ತೆ.
ಹೌದು ಸರ್.
ಫಾರ್ ಎಕ್ಸಾಂಪಲ್, ಈಗ ತೈವಾನ್ ನಿಂಬೆ ಮಾರ್ಕೆಟಲ್ಲಿ ಯಾವಾಗ ಡಿಮ್ಯಾಂಡ್ ಇಲ್ಲ ಅಂತ ಗೊತ್ತಾಯಿತೋ ಅದಕ್ಕೆ ಆಸ್ಟ್ರೇಲಿಯಾ ನಿಂಬೆ ಅಂತ ಹೆಸರು ಬಂತು.
<laughs>
ಸೊ ಹೀಗೆ ಬೇರೆ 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 ಆಯಾಮಗಳನ್ನು ತಗೊಳ್ತಾ ಇರುತ್ತೆ.
ಹೌದು ಸರ್.
ಅದ್ರ ಬಗ್ಗೆ ಆ ಜೆನ್ಯೂನಿಟಿ ಏನಿದೆ ಅನ್ನೋದನ್ನು ರೈತರು ತಿಳ್ಕೊಬೇಕು. ಅದಾದಮೇಲೆ ಗಿಡ ಬೆಳೆಸೋದು ಎರಡನೇ ಮಾತು, ಅದ್ರ ಬಗ್ಗೆ ಪೂರ್ತಿ ನಾಲೆಡ್ಜ್ ತಿಳ್ಕೊಳ್ಳೋದು ಫಸ್ಟ್ನೇದು. ಯಾಕೆಂದರೆ ಗಿಡ ನಾವು ರೈತರು ಎಲ್ಲರೂ ಬೆಳೆಸ್ತೀವಿ. ಈಗ ರೈತರಿಗೆ ಗಿಡ ಬೆಳೆಸೋದು ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಗಿಡ ಬೆಳೆಸಿದ ಮೇಲೆ ಮಾರೋದು ಹೇಗೆ, ಅದನ್ನು ಮಾರೋಕ್ಕಾಗುತ್ತಾ ಇಲ್ಲ ಅನ್ನೋದು ಭಾಳ ಇಂಪಾರ್ಟೆಂಟು. ನೀವು ಯೂಟ್ಯೂಬ್ ನೋಡಿ ತಿಳುವಳಿಕೆ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಅದು ಸರಿನೋ ತಪ್ಪೋ ಅನ್ನೋದನ್ನು ತಾಳ ಹಾಕೋಕ್ಕೆ ಯಾರಾದರೂ ಒಬ್ಬರು ತಿಳುವಳಿಕೆ ಇರೋರನ್ನ ತಿಳ್ಕೊಳ್ಳಿ. ಯಾಕಂತಂದರೆ ಏನಾಗುತ್ತೆ, ಮೋಸ್ಟ್ ಆಫ್ the time ಇಂಟರ್ನೆಟ್ಟಲ್ಲಿ ಬ್ಲೂಮ್ ಆಗಿಬಿಡುತ್ತೆ. ಈಗ ಡ್ರ್ಯಾಗನ್ ಫ್ರೂಟ್ ಆದಂಗೆ ಏನಾಗ್ಬಿಡುತ್ತೆ, ಅವ್ರು ಹಾಕಿದ್ರು ಅವ್ರು ಶ್ರೀಮಂತರಾದರು, ಇವ್ರು ಹಾಕಿದ್ರು ಇವ್ರು ಶ್ರೀಮಂತರಾದರು.
ಹೌದು ಸರ್. ಇವತ್ತು ರೋಡಿಗಿಟ್ಟು ಮಾರ್ತಾ ಇದ್ದಾರೆ ಸರ್.
ನೀರಾವರಿ ಜಾಗದಾಗೂ ಹೋಗಿ ಡ್ರ್ಯಾಗನ್ ಫ್ರೂಟ್ ಹಾಕ್ತೀರಿ, ಈರುಳ್ಳಿಗಿಂತ ಕಡೆಯಾಗಿ ರೋಡಿಗೆ ಚೆಲ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಪರಿಸ್ಥಿತಿ ಯಾವಾಗೂ ರೈತರಿಗೆ ಬರಬಾರ್ದು. ನಿಮ್ಗೆ 50 ಎಕರೆ ಇದೆಯಾ, 5 ಎಕರೆಗೆ ಎಕ್ಸ್ಪೆರಿಮೆಂಟ್ ಮಾಡಿರಿ. ನಿಮ್ಗೆ 5 ಎಕರೆ ಇದೆಯಾ, ಕಷ್ಟಪಟ್ಟು ನಿಮಗೆ ಸೇಲ್ ಆಗತ್ತೆ, ನಿಮ್ಮ ಕೈಯಿಂದ ಸೇಲ್ ಆಗತ್ತೆ ಅನ್ನೋದನ್ನು ಮಾತ್ರ ಮಾಡಿರಿ.
ಹ್ಞೂ ನೀವು ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳ್ಕೊಂಡು ಸ್ವಲ್ಪ ಸ್ವಲ್ಪ ಪ್ರಯೋಗ ಮಾಡಿರಿ.
ಸೊ ಇದು ಸರ್ 50 ಮಾವಿನ ಗಿಡ ಇದ್ದರೆ ಒಂದು ಸಂಸಾರ ನಡೆಸ್ಬೋದು ಸರ್.
ಹ್ಞೂ ಸರ್.
ಯಾಕೆಂದರೆ ಮಾವಿನ ಹಣ್ಣು ಖಾಲಿ ಆಗಲಾರ್ದು ವರ್ಷನೇ ಇಲ್ಲ. ಹಾಂ, ಹಾಗೆ ನಮ್ಮಲ್ಲಿ ಈಸಿಯಾಗಿ ಸೇಲ್ ಆಗಲಿ, 2 ರೂಪಾಯಿ ಕಮ್ಮಿಗೆ ಸೇಲ್ ಆದರೂ ಪರವಾಗಿಲ್ಲ, ನಾವು ಬೆಳೆದಿರೋದು ಅಷ್ಟು ಖಾಲಿ ಆಗಬೇಕು.
ಕರೆಕ್ಟ್ ಸರ್. ಹ್ಞೂ
ಈ ಥರ ಇರೋಂಥ ಬೆಳೆಗಳನ್ನು ಆದಷ್ಟು ಮಾಡಿರಿ. ಅದ್ರ ಜೊತೆ ಜೊತೆಗೆ 2 ಗಿಡ 4 ಗಿಡ ಬೇರೆ ಬೇರೆ ವೆರೈಟಿಗಳನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಈಗೇನು ನಾವು ಅಡಿಷ್ನಲ್ ಇನ್ಕಮ್ ಅಂತೀವಲ್ಲ, ಅದು ಆಗತ್ತೆ. ಸೊ ಅದು ತುಂಬ ಅನುಕೂಲ ಆಗತ್ತೆ ರೈತರಿಗೆ.
Okay sir.
ಒಂದೇ ಬೆಳೆಗಿಂತ ಅದು ಮಲ್ಟಿಪಲ್ ಚಾಯ್ಸಸ್ ಇಟ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಲಕ್ಷ್ಮಣ್ ಫಲ, ಈಗ ನೀವು ನಂಬಲ್ಲ, ನನಗೆ ವಾರದಲ್ಲಿ 2ರಿಂದ 3 ಕಾಲು ಲಕ್ಷ್ಮಣ್ ಫಲಕ್ಕೋಸ್ಕರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ರೈತರು ಅದನ್ನು ಬೆಳೆದು ಅಲ್ಲೇ ಅಕ್ಕಪಕ್ಕದಲ್ಲಿರೋರಿಗೆ ಈಸಿಯಾಗಿ ಮಾರ್ಬೋದು. ಮಿನಿಮಮ್ 100 ರೂಪಾಯಿ ಕೆಜಿ ಮಾರ್ಬೋದು.
ಹೌದು ಸರ್.
ಸೊ ಒಂದು ಲಕ್ಷ್ಮಣ್ ಫಲ ಗಿಡ ಒಂದು ವಯಸ್ಕ 8 ವರ್ಷದ ಮರಕ್ಕೆ ಏನಿಲ್ಲ ಅಂದರೆ ಒಂದು 200 ಕೆಜಿ ಸಿಗುತ್ತೆ ಸರ್. 20,000 ರೂಪಾಯಿ ದುಡ್ಡು ಈಸಿಯಾಗಿ ಬರೀ ಒಂದು ಮರದಿಂದ.
ಹ್ಞೂ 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 ರೀ ಸರ್.
ಯಾಕೆ ಮಾಡಬಾರ್ದು? ಸೊ ಈ ಥರ ಬೇರೆ ಬೇರೆ ಆಪ್ಷನ್ಗಳಿದ್ದಾವೆ.
ಆರಾಮಾಗಿ ಮಾಡ್ಬೋದು.
ದಯವಿಟ್ಟು ರೈತರು ಅದ್ರ ಬಗ್ಗೆ ಗಮನ ಕೊಡಬೇಕು. ನಾನು ಹೇಳಿದೆ ಅಂತಲೂ ನಂಬೇಡಿ, ನೀವು ಅದನ್ನು ನಿಮ್ಮ ಸ್ಟಡಿ ಮಾಡಿರಿ.
ಸ್ಟಡಿ ಮಾಡಿರಿ.
ಅದ್ರ ಜೊತೆಗೆ ನಿಮಗೆ ಯಾರ ಮೇಲೆ ನಂಬಿಕೆ ಇದೆಯೋ ಅವ್ರ ಹತ್ರ ಅದನ್ನು ಕುತ್ಕೊಂಡು ಅನಲೈಸ್ ಮಾಡಿ ಆಮೇಲೆ ಯಾವುದನ್ನೇ ಆಗಲಿ ಕಮರ್ಷಿಯಲಾಗಿ ಬೆಳೀರಿ. ಒಂದು ಎರಡು ಬೆಳೆಯಬೇಕಾದ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಕಮರ್ಷಿಯಲಾಗಿ ಬೆಳಿತೀರಿ ಅಂತ ಅಂದಾಗ ಡೆಫಿನೆಟ್ಲಾಗಿ 4 ಜನ ಕೇಳಿ ನಿಮ್ಮ ಆಮೇಲೆ ಸ್ವಂತ ಡಿಸಿಷನ್ ನಿಮ್ಮದೇ ಆಗಿರಬೇಕು ಅಷ್ಟೇ.
Okay sir, thank you sir, thank you very much.